News8 Kannada ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಬ್ಯಾಡ್ರಹಳ್ಳಿ ಪೊಲೀಸ್ ಠಾಣೆಯ ಪಕ್ಕದ ಚತುಷ್ಪಥ ರಸ್ತೆಯ ಬಳಿಯಲ್ಲಿ ನಡೆಯುವ ನಕ್ಷತ್ರಗಳು ಬಳಗ ಕನ್ನಡ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವವನ್ನು ವೈಭವದಿಂದ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಜಾನಪದ ಕೋಗಿಲೆ ಡಾಕ್ಟರ್ ಅಪ್ಪಗೆರೆ ತಿಮ್ಮರಾಜು ಅವರು ಉದ್ಘಾಟಿಸಿದರು. ನಂತರ ಶ್ರೀ ನಿಡಸಾಲೆ ಪುಟ್ಟಸ್ವಾಮಯ್ಯ ಅವರು ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗಣ್ಯ ಸಾಹಿತಿಗಳು, ಚಲನಚಿತ್ರ ನಟರು, ನಿರ್ದೇಶಕರು, ಲೇಖಕರು ಹಾಗೂ ನಿರ್ಮಾಪಕರು ಭಾಗವಹಿಸಿ ಕನ್ನಡ ನಾಡು ನಮನ ಸಲ್ಲಿಸಿದರು. ರಾಜ್ಯೋತ್ಸವದ ಅಂಗವಾಗಿ ಅನ್ನದಾನ ಸೇವೆ ಕೂಡ ಏರ್ಪಡಿಸಲಾಗಿತ್ತು. ನಡೆಯುವ ನಕ್ಷತ್ರಗಳ ಸಂಘದ ಪದಾಧಿಕಾರಿಗಳು ಅಧ್ಯಕ್ಷ ಗಂಗೇಗೌಡ, ಉಪಾಧ್ಯಕ್ಷ ಮಾಯಣ್ಣ, ಕಾರ್ಯದರ್ಶಿ ಶ್ರೀನಿವಾಸ್, ಖಜಾಂಚಿ ಪ್ರಕಾಶ್, ಪದಾಧಿಕಾರಿಗಳಾದ ಗಂಗರಾಜು, ಮಂಜುನಾಥ್, ಗಣೇಶ್, ಗೋಪಾಲ್, ಗಿರೀಶ್, ರಂಗಸ್ವಾಮಿ, ಕರಿಗೌಡ, ರಾಮಚಂದ್ರ, ಶ್ರೀನಿವಾಸ್, ಶಿವಶಂಕರ್ ಮೂರ್ತಿ ಹಾಗೂ ನಡೆಯುವ ನಕ್ಷತ್ರ ಬಳಗದ ಇತರ ಸದಸ್ಯರು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದರು.
ಎಲ್ಲ ಕನ್ನಡಿಗರಿಗೆ ನಾನು ಇವತ್ತು ಅನಂತ ಅಭಿನಂದನೆಗಳು ಹೇಳೋದು, ಈ ಕನ್ನಡ ನಕ್ಷತ್ರ ಬಳಗ ನಿಜವಾಗ್ಲೂ ನಡೆದಾಡುವ ನಕ್ಷತ್ರ ಬಳಗ ತುಂಬ ಚೆನ್ನಾಗಿ ಕಾರ್ಯಕ್ರಮವನ್ನು ಮಾಡಿದೆ. ಅವರು ಭಾಳ ಅಚ್ಚುಕಟ್ಟಾಗಿ ಇವತ್ತಿನ ಕಾರ್ಯಕ್ರಮ ಮಾಡಿದ್ರು. ಬೇರೆ ಸಂಸ್ಥೆಗಳಿಗೆ ಒಂದು ಮಾದರಿಯಾಗೋ ರೀತಿ ಮಾಡಿದ್ರು. ಅದರಲ್ಲೂ ಕೂಡ ನಾನು ಭಾಳ ಇಷ್ಟಪಟ್ಟಿದ್ದು ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಕನ್ನಡ ರಾಜ್ಯೋತ್ಸವನ ಜಿಲ್ಲಾ ಪ್ರಶಸ್ತಿಯನ್ನು ಪಡೆದಂಥ ನಿಡಸಾಲೆ ಪುಟ್ಟಸ್ವಾಮಯ್ಯನವರು ಇವತ್ತು ಇಲ್ಲಿ ಸನ್ಮಾನವನ್ನು ಪಡೆದಿದ್ದಾರೆ. ಅವರಿಗೆ ನಿಜವಾಗ್ಲೂ ಕೂಡ ನಡೆದಾಡುವ ನಕ್ಷತ್ರ ಬಳಗ ನಿಜವಾಗ್ಲೂ ನಕ್ಷತ್ರಗಳಂತೆ ಅವರಿಗೆ ಅಭಿನಂದಿಸಿದ್ರು. ನಾನು ನಿಮ್ಮ ಮಾಧ್ಯಮಕ್ಕೆ ನಿಜವಾಗ್ಲೂ ಅನಂತ ಕೃತಜ್ಞತೆಗಳನ್ನು, ಶುಭಾಶಯಗಳನ್ನು ಹೇಳೋದ್ರ ಯಾವುದ್ರ ಮುಖಾಂತರ ಹೇಳ್ತೀನಿ ಅಂದರೆ, ಈ ನಡೆದಾಡುವ ನಕ್ಷತ್ರಗಳ ಮುಖಾಂತರ ನಾನು ಈ ಕನ್ನಡದ ಅನಂತ ಜನಕ್ಕೆ ಅನಂತ ಅನಂತವಾಗಿರುವ ಓ ನನ್ನ ಚೇತನ ಆಗು ನೀ ಅನಿಕೇತನ ವಿಶ್ವಮಾನವನ ಆಗು ಕನ್ನಡ ನಾಡನ್ನು ನೀವು ಎಲ್ಲರಂತಿರು ಅನ್ನುವ ರೀತಿ ಕನ್ನಡವನ್ನು ನಾನು ಮಾತನಾಡ್ತಾ ನಿಜವಾಗ್ಲೂ ಕೂಡ ನಿಮ್ಮ ಮಾಧ್ಯಮಕ್ಕೆ ನಾನು ಅನಂತ ಋಣಿಯನ್ನು ಹೇಳ್ತಾ ಇದ್ದೀನಿ. ಈ ನಾಡಿನ ಜನಪದ ಗಾಯಕ ನಿಜವಾಗ್ಲೂ ಕೂಡ ನಾನು ಇವತ್ತು ಬಂದು ಈ ಸಂತೋಷವಾಗಿ ಇದನ್ನು ಉದ್ಘಾಟನೆ ಮಾಡಿದ್ದೀನಿ, ಹಾಡಿದ್ದೀನಿ, ಮಾತಾಡಿದ್ದೀನಿ. ನಿಜವಾಗ್ಲೂ ಇವರೆಲ್ಲರೂ ಕೂಡ ಕನ್ನಡದ ನಕ್ಷತ್ರಗಳು. ಈ ಕನ್ನಡದ ನಕ್ಷತ್ರಗಳು ಒಂದೊಂದು ನಕ್ಷತ್ರಗಳು ಕೂಡ ಒಂದೊಂದು ಕನ್ನಡದ ಪ್ರಕಾಶನಮಾನವಾಗಿ ಬೆಳಗ್ತಾ ಇದ್ದಾರೆ. ಅವರು ಮುಂದಕ್ಕೆ ಒಳ್ಳೆಯದಾಗಲಿ ಅನ್ನೋದಕ್ಕಿಂತ ನಾನು ಇವತ್ತು ಪುಟ್ಟಸ್ವಾಮಯ್ಯನವ್ರಿಗೆ ಎಲ್ಲರ ಬಳಗದ ಪರವಾಗಿ, ಅಧ್ಯಕ್ಷರ ಪರವಾಗಿ, ಕಾರ್ಯದರ್ಶಿಯ ಪರವಾಗಿ, ಇವರೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆಯನ್ನು ಹೇಳ್ತಾ ಇದ್ದೀನಿ. ನಮಸ್ಕಾರ. ಜೈ ಭುವನೇಶ್ವರಿ ಮಾತೆ.
ಈಗ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೆಲ್ಲರಿಗೂ. ನನಗನ್ಸೋದು ಈ ನೆಲ, ಜಲ, ಭಾಷೆ ಮುಖ್ಯವಾಗಿ ಭಾಷೆನ ಉಳಿಸ್ಬೇಕಾದ್ರೆ ನಮ್ಮ ಯುವ ಜನಾಂಗ ಎಚ್ಚೆತ್ತುಕೊಳ್ಬೇಕು. ಮತ್ತು ಇದು ಮನೆಯಿಂದ ಶುರುವಾಗಬೇಕು. ಮಕ್ಕಳಿಗೆ ಕನ್ನಡವನ್ನು ಕಲಿಸೋದು, ಕನ್ನಡದ ಬಗ್ಗೆ ಹೇಳ್ಕೊಡುವಂಥದ್ದು. ಆ ನಂತರ ಶಾಲೆಗಳಲ್ಲಿ ಟೀಚರ್ಸು ಮಕ್ಕಳನ್ನು ತಯಾರು ಮಾಡಬೇಕು, ನಮ್ಮ ಭಾಷೆ ಬಗ್ಗೆ ಗರ್ವ ಬರೋ ಥರ ಮಾಡಬೇಕು. ನಮ್ಮ ಭಾಷೆ ಅಂದ್ರೆ ಏನು, ನಮ್ಮ ನೆಲ ಅಂದ್ರೆ ಏನು, ನಮ್ಮ ಜಲ ಅಂದ್ರೆ ನಮ್ಮ ಹೋರಾಟಗಳೇನು, ಇದ್ರ ಬಗ್ಗೆ ಎಲ್ಲ ಹಿಂದೆ ಭಾಳ ಜನ ಹೋರಾಟಗಾರರಿದ್ದರು, ಎಲ್ಲರೂ ಹೋಗಿದ್ದಾರೆ. ನಮಗೆ ಇಷ್ಟು ಸುಲಭವಾಗೇನೋ ಏಕೀಕರಣ ಆಗಿಲ್ಲ,
ಹುಯಿಲಗೋಳ ನಾರಾಯಣರಾವ್ ಅವರು.
ಮಾಡಿದ್ದಾರೆ. ಆಲೂರು ವೆಂಕಟರಾಯರಿಂದ ಹಿಡಿದು ಅವ್ರನ್ನ ಕನ್ನಡದ ಕುಲಪುರೋಹಿತ ಅಂತ ಕರೀತಾ ಇದ್ರು. ಅಂಥವರೆಲ್ಲ ಹೋರಾಟ ಮಾಡಿ ಸಾವಿರಾರು ಜನ ಜೈಲಿಗೆ ಹೋಗಿ ಗಳಿಸ್ಕೊಟ್ಟಿರ್ತಕ್ಕಂಥ ಈ ಒಂದು ಇದಿದೆಯಲ್ಲ, ಏಕೀಕರಣ ಕನ್ನಡ ರಾಜ್ಯ ಇದೆಯಲ್ಲ, ಇದನ್ನು ಉಳಿಸಿ ಬೆಳೆಸ್ಬೇಕಾದ್ರೆ ಕಷ್ಟ ಇದೆ.
ಕನ್ನಡ
ಈ ಯುವ ಜನಾಂಗ ನೋಡಿ ನೀವು, ಯಾವ ಕಾರ್ಯಕ್ರಮಕ್ಕೂ ಯುವ ಜನಾಂಗ ಬರ್ತಿಲ್ರಿ. ಸಿನಿಮಾಗೆ ಹೋಗ್ತಾರೆ, ಬೇರೆ ಡ್ಯಾನ್ಸ್ ಕಾರ್ಯಕ್ರಮಕ್ಕೆ ಹೋಗ್ತಾರೆ, ಬಿಟ್ಟರೆ ನೀವು ಸಾಂಸ್ಕೃತಿಕವಾಗಿ ಯಾವ ಕಾರ್ಯಕ್ರಮದಲ್ಲಿ 10%ಗಿಂತ ಜಾಸ್ತಿ ಯುವಕರು ಬರ್ತಿದ್ದಾರೆ ನೋಡಿ. ದಯಮಾಡಿ ಆ ಯುವಕರು ಬರೋ ಥರ ನೀವು ಏನಾದರೂ ಕಾರ್ಯಕ್ರಮ ರೂಪಿಸ್ಬೇಕು.
ಕನ್ನಡ ಆಕರ್ಷಣೆ,
ನಮ್ಮ ಸರ್ಕಾರದಿಂದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದೆಯಲ್ವಾ, ಸರ್ಕಾರದಿಂದ ಸಂಸ್ಕೃತಿ ಇಲಾಖೆ ಇದೆ, ಆ ಮೂಲಕ ಬಹಳಷ್ಟು ಕಾರ್ಯಕ್ರಮಗಳನ್ನು ರೂಪಿಸಿ ಕನ್ನಡವನ್ನು ಬೆಳೆಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕಾಗತ್ತೆ. ಇದು ಅರಿವು ಮೂಡಿಸ್ಬೇಕು, ಕುಟುಂಬಗಳಲ್ಲಿ ಅರಿವು ಮೂಡಿಸ್ಬೇಕು, ಶಾಲಾ ಶಿಕ್ಷಕರಿಗೆ ಅರಿವು ಮೂಡಿಸಿ ಮಕ್ಕಳಿಗೆ ಅವರಿಂದ ಅನುಕೂಲ ಆಗೋ ಥರ ಈ ಭಾಷೆ ಬಗ್ಗೆ ಅಭಿವೃದ್ಧಿ ಬಗ್ಗೆ ಬೆಳೆಸೋ ಥರ ನೀವು ಅದನ್ನು ಮಾಡಿದ್ರೆ ಸರ್ಕಾರ ಒಂದು ಈ ಕನ್ನಡ ಅಂತ ಬರೀ ಭಾಷಣಗಳಲ್ಲಿ ಉಳಿದೋಗ್ತಿದೆ. ಈಗ ನೋಡಿ, ಕನ್ನಡ ಪುಸ್ತಕ ಖರೀದಿ ಮಾಡೋ ಪುಸ್ತಕ ಇದು ದುಡ್ಡು ಕೊಡ್ತಿಲ್ಲ, ಈ ಸಬ್ಸಿಡಿ ಕೊಡ್ತಿಲ್ಲ ಚಲನಚಿತ್ರಗಳಿಗೆ, ಸಂಸ್ಕೃತಿ ಇಲಾಖೆಯಲ್ಲಿ ಕಾರ್ಯಕ್ರಮಗಳು ಮಾಡ್ಲಿಕ್ಕೆ ದುಡ್ಡು ಕೊಡ್ತಿಲ್ಲ. ಈ ಥರದ್ದು ನಡೀತಾ ಇದೆ ಸರ್ಕಾರದಿಂದ. ಸರ್ಕಾರ ಪ್ರೋತ್ಸಾಹ ಕೊಡ್ಬೇಕ್ರಿ ಇದಕ್ಕೆಲ್ಲ, ಅವಾಗಲೇ ಬೆಳವಣಿಗೆ ಆಗಕ್ಕೆ ಸಾಧ್ಯ ಆಗೋದು. ದಯಮಾಡಿ ನಾನು ಸರ್ಕಾರದಲ್ಲಿ ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಕನ್ನಡ ಬೆಳೆಸ್ಲಿಕ್ಕೆ, ಯುವಕರನ್ನ ಈ ಕಡೆ ಆಕರ್ಷಿಸ್ಲಿಕ್ಕೆ, ಮಕ್ಕಳ ಮೂಲಕ ಕನ್ನಡ ಅಭಿವೃದ್ಧಿ ಪಡಿಸ್ಲಿಕ್ಕೆ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವರು ನಮ್ಮ ಬಿಳಿಮಲೆಯವರಿದ್ದಾರೆ, ಅವರು ಒಳ್ಳೆ ಅಧಿಕಾರಿಗಳು, ಅವರು ಈ ಕ್ರಮ ಜರುಗಿಸ್ಲಿ ಅನ್ನೋದು ನನ್ನ ಆಶಯ.
ಇನ್ನೊಂದು, ಈ ಬರೇ ಕನ್ನಡ ರಾಜ್ಯೋತ್ಸವ ಅಂದರೆ ಬರೇ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತ ಇದೆ. ಅದು 1ನೇ ತಾರೀಕಿಂದ 10ನೇ ತಾರೀಕುವರೆಗೂ. ಅದಾದಮೇಲೆ ಕನ್ನಡ ರಾಜ್ಯೋತ್ಸವ ಅಂದರೆ ಯಾರಿಗೂ ಅರಿವಿಲ್ಲ. ನೀವು ಹೇಳಿದ್ದೀರಾ ಈಗ ಯೂತ್ಸ್ಗೆಲ್ಲ ಹೇಳ್ಬೇಕು ಮಾಡಬೇಕು ಅಂತ. ಕೊನೆಯದಾಗಿ ಇನ್ನೊಂದು ಏನು ಹೇಳ, ಇದು ಸರ್ಕಾರಕ್ಕೆ ಯಾವ ರೀತಿ ಹೇಳ್ಬೇಕು
ಅಲ್ಲ, ಇಲ್ಲ, ಖಂಡಿತ ಅದು ನಿಜ. ಯಾಕೆಂದ್ರೆ ನವೆಂಬರ್ ಬತ್ತು ಅಂತಂದ್ರೆ ಎಲ್ಲಾ ಕಡೆ ಕಾರ್ಯಕ್ರಮಗಳ್ರಿ, ಬೀದಿ ಬೀದಿ ಇಲ್ಲ ನೋಡಿ, ಆಟೋದು ಹಾಕೊಂಡು ಹೋಗ್ತಿದ್ದಾರೆ ಉದ್ದಕ್ಕೂ ಧ್ವಜಗಳು. ಬಟ್ ಅಭಿಮಾನಕ್ಕೆ ನಾವು ಖುಷಿ ಪಡ್ಬೋದೇ ಹೊರತು ಇದು ವರ್ಷ ಪೂರ್ತಿ ನಡಿಬೇಕು.
ಅಭಿವೃದ್ಧಿಗೆ.
ಅಭಿವೃದ್ಧಿ ಕಾರ್ಯಕ್ರಮ, ಕನ್ನಡದ ಅಭಿವೃದ್ಧಿ, ಕನ್ನಡ ಭಾಷೆಗೋಸ್ಕರ ನೋಡ್ರಿ ಅಲ್ಲಿ ಹೊಡೆದಾಟ ಇವತ್ತಿಗೂ ನಡೀತದಲ್ರಿ, ಟಾರ್ ಬಳಿತಾರಲ್ರಿ ಅಲ್ಲಿ ಬೆಳಗಾಮಲ್ಲಿ ಇವತ್ತಿಗೂ. ಆ ಕಾಸರಗೋಡು ಏನ್ರಿ ಆಯ್ತು, ಇವತ್ತಿಗೂ ಸೆಟ್ಲ್ ಆಗಿಲ್ವಲ್ರಿ. ಏನ್ ಮಾಡ್ತಿದೆ ಸರ್ಕಾರ ಇದ್ರ ಬಗ್ಗೆ ಅಂದ್ರೆ ಕನ್ನಡನ ನಿಕೃಷ್ಟವಾಗಿ ನೋಡ್ತಿದ್ದೆ ನಮ್ಮ ಸರ್ಕಾರಗಳು. ಹಾಗಾಗಿ ಈ ಕನ್ನಡ ಭಾಷೆ ಬೆಳೆಸೋ ಕಡೆ ಗಮನ ಕೊಡಬೇಕು. ಅದಕ್ಕೆ ಅಭಿವೃದ್ಧಿ ಪ್ರಾಧಿಕಾರ ಇರೋದು, ಮತ್ತೆ ಪುಸ್ತಕ ಪ್ರಾಧಿಕಾರ ಅಂತ ಒಂದಿದೆ, ಕನ್ನಡ ಸಂಸ್ಕೃತಿ, ಇವೆಲ್ಲ ಸೇರ್ಕೊಂಡು ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡೋದ್ರ ಬದಲು ಒಗ್ಗಟ್ಟಾಗಿ ಕೆಲಸ ಮಾಡಿದ್ರೆ ಕನ್ನಡ ಉಳಿಸಿ ಬೆಳೆಸಕ್ ಸಾಧ್ಯ.
ಒಗ್ಗಟ್ಟಾಗಿ?
ಬಟ್ ಯುವಕರ ಮುಖಾಂತರ ಬೆಳೆಸೋ ಪ್ರಯತ್ನಕ್ಕೆ ನಾವು ಕೈ ಹಾಕ್ಬೇಕಾಗಿದೆ. ಇದನ್ನ ನಾನು ಸರ್ಕಾರದಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಯುವಕರಿಗೆ ತರಬೇತಿ ಕೊಡಿ, ಕನ್ನಡ ಬೆಳೆಸೋದು ಹೆಂಗೆ, ಮಕ್ಕಳನ್ನ ಟೀಚರ್ಸ್ಗೆ ಒಂದು ಕಾರ್ಯಾಗಾರ ಇಟ್ಕೊಳ್ಳಿ. ಯಾಕೆಂದ್ರೆ ಮಕ್ಕಳಿಗೆ ನಿಮ್ಮ ಟೀಚರ್ಸ್ ಮುಖಾಂತರ ಏನೆಲ್ಲ ಮಾಡ್ಬೋದು ಕನ್ನಡ ಅಭಿವೃದ್ಧಿ ಪಡಿಸ್ಲಿಕ್ಕೆ, ಇದನ್ನು ಮಾಡಲಿ ಅಂತ ನಾನು ಅವ್ರಿಗೆ ಸಲಹೆ ಕೊಡ್ಬೋದೇ ಹೊರತು ಮಾಡೋರು ಅವರು ಮಾಡಿ ಅಂತ ಕೇಳ್ಕೊತೀವಿ ನಾವೆಲ್ಲರ ಪರವಾಗಿ. ಇಷ್ಟು.
ಮೊದಲನೇದಾಗಿ 70ನೇ ಕನ್ನಡ ರಾಜ್ಯೋತ್ಸವಕ್ಕೆ ಕರ್ನಾಟಕದ ಜನಗಳಿಗೆ ನನ್ನ ಶುಭಾಶಯಗಳು. ಈ ದಿನ ನಾವು ನಮ್ಮ ವಾಕಿಂಗ್ ಎಲ್ಲ ನಡೆಯುವ ನಕ್ಷತ್ರಗಳ ವತಿಯಿಂದ ರಾಜ್ಯೋತ್ಸವ ಹಮ್ಮಿಕೊಂಡಿದ್ದು, ನಮ್ಮ ಮಾನ್ಯ ಉಪಾಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಖಜಾಂಚಿ ಎಲ್ಲ ನಮ್ಮ ಗಂಗರಾಜರು ಮತ್ತು ರಂಗಸ್ವಾಮಿಯವರು ಎಲ್ಲರೂ ನಾವು ಒಗ್ಗಟ್ಟಾಗಿ ನಿನ್ನೆ 2-3 ದಿನ ರಸ್ತೆಗಳೆಲ್ಲ ಸ್ವಚ್ಛತೆ ಮಾಡಿ ಗಿಡ ಗಂಟೆಗಳೆಲ್ಲ ತೆಗೆದು ನಾವೆಲ್ಲ ಈ ಸಾಮಾಜಿಕವಾಗಿ ಏನೇನು ನಮ್ಮ ಸಂಘದಿಂದ ಮಾಡೋಕ್ಕಾಗುತ್ತೋ ಅದು ಕೂಡ ನಾವು ಸಾರ್ವಜನಿಕರಿಗೂ ಉಪಯೋಗಕ್ಕೆ ನಾವು ಮಾಡ್ತಾಯಿದ್ದೀವಿ. ಅದೇ ಥರ ಕನ್ನಡ ನೆಲದ ಬಗ್ಗೆ, ಜಲದ ಬಗ್ಗೆ, ನಾವು ಕನ್ನಡದ ಬಗ್ಗೆ ಸುಮಾರು ಅರಿವು ಮೂಡಿಸೋಕ್ಕೆ ನಾವು ಸುಮಾರು ವರ್ಷದಿಂದಲೂ ಪ್ರಯತ್ನ ಪಡ್ತಾ ಇದ್ದೀವಿ. ಅದೇ ರೀತಿ ಈ ದಿನ ನಾವು ಈ ಒಂದು ಸಮಾರಂಭಕ್ಕೆ ನಮ್ಮ ಗಾನ ಕೋಗಿಲೆ ಅಬ್ಬಿಗೆರೆ ತಿಮ್ಮರಾಜ್ ಸರ್ನ ಕರೆದಾಗ ಅವರು ಒಪ್ಕೊಂಡು ಅವರು ಬಂದರು. ನಮ್ಮ ಪುಟ್ಟಸ್ವಾಮಣ್ಣವರು ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು.
ಪುಟ್ಟಸ್ವಾಮಯ್ಯನವರು.
ಎಲ್ಲ ವಿಜೃಂಭಣೆಯಿಂದ ನಡೀತು. ಇದು ನಮ್ಮ ಯುವ ಪೀಳಿಗೆಯಲ್ಲಿ ನಾವು ಮಕ್ಕಳುಗಳಿಗೆ ತಿಳಿಸ್ಬೇಕು, ನಮ್ಮ ಕನ್ನಡದ ನೆಲದ ಜಲದ ವಾತಾವರಣದ ಬಗ್ಗೆ. ಕಲುಷಿತ ಆಯ್ತೈತೆ ಎಲ್ಲ ಕಡೆ, ಮಾಲಿನ್ಯ ಜಾಸ್ತಿ ಆಯ್ತದೆ. ಅದ್ರ ಬಗ್ಗೆ ಎಲ್ಲ ಮಕ್ಕಳುಗಳಿಗೆ ಅರಿವು ಮೂಡಿಸ್ಬೇಕು ಅಂತ ಕೇಳ್ಕೊಂತ, ಯಾವ ನಾಡಿನ ಮೂಲೆ ಮೂಲೆ ನಮ್ಮ ರಾಜ್ಯದಲ್ಲಿ ಏನಾಗುತ್ತೆ, ಕಾಸರಗೋಡು ಒಂದ್ ಕಡೆ ದೊಡ್ಡವ್ರು ಹೇಳಿದ್ರು, ಕಾಸರಗೋಡು ಒಂದ್ ಕಡೆ, ಬೆಳಗಾಂ ಒಂದ್ ಕಡೆ, ನಮ್ಮ ತಮಿಳ್ನಾಡು ಅಣೆಕಟ್ಟು ಕಟ್ಟಲಿಕ್ಕೆ ನಮಗೆ ಆಸ್ಪದ ಕೊಡ್ತಾ ಇಲ್ಲ. ಇಂಥವೆಲ್ಲ ರಾಜ್ಯದ ದಬ್ಬಾಳಿಕೆ, ಪರಭಾಷೆಯ ಪರ ರಾಜ್ಯಗಳ ದಬ್ಬಾಳಿಕೆ ನಮ್ಮ ಕರ್ನಾಟಕದ ಮೇಲೆ ಬರ್ತಾ ಇದೆ. ಅದನ್ನ ನಾವು ಧಿಕ್ಕರಿಸಿ ನಿಲ್ಲ ಅಂತ ಮಕ್ಕಳುಗಳನ್ನ ನಾವು ತಯಾರು ಮಾಡಿಟ್ಟಬೇಕಾಗತ್ತೆ. ಅದರಿಂದ ಮನೆಯೇ ಪಾಠಶಾಲೆ ಅಂತ ಏನು ಹೇಳ್ತಾರೆ, ಅದೇ ಥರ ಮಕ್ಕಳುಗಳಿಗೆ ಕನ್ನಡದ ಬಗ್ಗೆ ನಾವು ಎಲ್ಲರೂ ಅರಿವು ಮೂಡಿಸಿ ಮುಂದಿನ ಜನಾಂಗ ಸ್ವಚ್ಛತೆಯಿಂದ ರಾಜ್ಯದ ಬಗ್ಗೆ, ದೇಶದ ಬಗ್ಗೆ ಅಭಿಮಾನ ಬೆಳೆಸಬೇಕು ಅಂತ ಈ ಮೂಲಕ ತಮ್ಮೆಲ್ಲರಿಗೂ ಬೇಡ್ಕೊತಾ ಇದ್ದೀನಿ.